ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ಯ BO Vishwanath, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು ಪ್ರಣವ ಪ್ರಕೃತಿ ಸೌಖ್ಯನು.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ ಜೊತೆಗೆ ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಬಸವಾನಂದ ಸ್ವಾಮೀಜಿ ಅವರಿದ್ದಾರೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಮೇಡಮ್.
ನಿಸರ್ಗ ಜ್ಞಾನಾಮೃತ ಸರಣಿಯ 50ನೇ ಸಂಚಿಕೆಗೆ ಕಾಲಿಡ್ತಾ ಇದ್ದೀವಿ. ಸಾಕಷ್ಟು ಕೇಳುಗರು ಈ ಕಾರ್ಯಕ್ರಮವನ್ನ ಮೆಚ್ಕೊಂಡು ಪತ್ರಗಳನ್ನ ಬರೀತಾ ಇರ್ತಾರೆ, ಸಂದೇಶಗಳನ್ನ ಕಳಿಸ್ತಾ ಇದ್ದಾರೆ. ತಮಗೆ ಏನಾದ್ರೂ ಸಮಸ್ಯೆಗಳಿದ್ರೆ ಅದನ್ನ ಕೂಡ ಪರಿಹರಿಸ್ಕೊಳ್ಳಿಕ್ಕೆ ಸ್ವಾಮೀಜಿಯವರನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಕುರಿತು ಈ ಸಂತೋಷವನ್ನ ಈಗ ಸ್ವಾಮೀಜಿಯವರು ನಿಮ್ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ.
ಬಹಳ ಸಂತೋಷ ಮೇಡಮ್. ನಿಮಗೆ ಮತ್ತು ಶ್ರೋತೃಗಳಿಗೆ, ಆಕಾಶವಾಣಿ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಮತ್ತೆ ವಿಶೇಷವಾಗಿ ನಮ್ಮ ಪ್ರಾಯೋಜಕರು ಏನು ಇಷ್ಟು 50 ಸಂಚಿಕೆಗಳನ್ನ ನಡ್ಸ್ಕೊಂಡ್ ಬಂದ್ರಲ್ಲ, ಎಲ್ಲಾ ಪ್ರಾಯೋಜಕರಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದ ಹೇಳ್ತೀನಿ ಮೇಡಮ್. ಯಾಕಂದ್ರೆ ನಾನು ಶುರು ಮಾಡುವಾಗ ಒಂದು 10 ಸಂಚಿಕೆನಾದ್ರೂ ಮಾಡ್ತೀನೋ ಇಲ್ವೋ ಅಂತ ಅನ್ಸಿತ್ತು. ಅಂದ್ರೆ ಅಷ್ಟು ಶಕ್ತಿ ಇದೆಯಲ್ವ ನನಗೆ ಅಂತ ಅನ್ಸಿತ್ತು.
ಅಂತ ಹೇಳಿ
ಅದು ತನ್ನಿಂದ ತಾನೇ ಹೂ ಎತ್ತದ ಹಾಗೆ ಅಂತ ಹೇಳ್ತಾರಲ್ಲ, ಅಷ್ಟು ಸುಲಭವಾಗಿ 50 ಸಂಚಿಕೆಗಳನ್ನ ನಾವು ಮುಟ್ಬಿಟ್ಟಿದೀವಿ. ನಮಗೆ ಇದಕ್ಕೆ ಕಾರಣೀಭೂತರಾದ ಎಲ್ಲರಿಗೂ, ವಿಶೇಷವಾಗಿ ನಮ್ಮ ಶ್ರೋತೃಗಳಿಗೆ ನಾನು ಧನ್ಯವಾದ ಹೇಳ್ತಾ 50ನೇ ಸಂಚಿಕೆಯನ್ನ ಪ್ರಾರಂಭ ಮಾಡೋಣ ಮೇಡಮ್.
ನಮ್ಮೆಲ್ಲ ಕೇಳುಗರು ಮತ್ತು ಆಕಾಶವಾಣಿಯ ಪರವಾಗಿ ತಮಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಸ್ವಾಮೀಜಿ.
ನಮಸ್ಕಾರ.
ನಮಸ್ಕಾರ. ಹಿಂದಿನ ಸಂಚಿಕೆಯೊಳಗ ನಾವು ಅಕ್ಕನ ಒಂದು ವಚನದೊಂದಿಗೆ, ಅಂದ್ರೆ ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಿಂಗ ಒಲಿದೆನವ್ವ, ಅದೇ ವಚನದ ಭವವಿಲ್ಲದ ಭಯವಿಲ್ಲದ ನಿರ್ಭಯವಿಲ್ಲದ ಚೆಲುವಂಗ ನೊಲಿದೆನವ್ವ, ಈ ನಿರ್ಭಯ ಚೆಲುವನ ಬಗ್ಗೆ ಮಾತಾಡ್ತಾ ಇದ್ವಿ. ಅಂದ್ರೆ ಈ ಸುಖದ ಮೂರು ಸ್ವರೂಪಗಳನ್ನು ಕೂಡ ನಾವು ತಿಳ್ಕೊಳ್ತಾ ಇದ್ವಿ. ಪರಮಾತ್ಮನನ್ನ ನಮ್ಮೊಳಗೆ ನಾವು ಹೇಗೆ ಕಾಣ್ಬೇಕು ಅನ್ನೋದ್ರ ಕುರಿತಂಗ ನೀವು ಮಾತಾಡ್ತಾ ಇದ್ರಿ. ಇವತ್ತು ಕೂಡ ಅದೇ ವಿಷಯವನ್ನ ಮುಂದುವರಿಸ್ತಾ ನೀವ್ ಏನ್ ಹೇಳ್ತೀರಿ ನಾವು ತಿಳ್ಕೊಳ್ತೀವಿ ಸ್ವಾಮೀಜಿ.
ಹೆಸರು ಇಡ್ತಿರ್ತಾರೆ ಆತ್ಮಾನಂದ ಅಂದ್ರೆ ಆತ್ಮದಲ್ಲಿಯೇ ಆನಂದ ಅಡಕವಾಗಿದೆ, ಶಿವಾನಂದ, ಇವೆಲ್ಲ ಅಂದ್ರೆ ತನ್ನೊಳಗಿರ್ತಕ್ಕಂಥ ಆನಂದದ ಸ್ವರೂಪವನ್ನ ಹೇಳ್ತಕ್ಕಂತಹವು.
ನಾವು ನೋಡ್ತಾ ಇದ್ವಿ, ಏನು ಸಾಮಾನ್ಯವಾಗಿ ಕೋಟಿ ಕೋಟಿ ಜನ ಹೊರಗೆ ಹುಡುಕ್ತಾ ಇದ್ದಾರೆ, ಅದು ಒಳಗೆ ಹುಡುಕೋಬೇಕು ಅನ್ನೋದಕ್ಕೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಸುಖದ ಸ್ವರೂಪವನ್ನು ಹೇಳಿದೆ.
ಹಾ ಹಾ
ಅಂಬಿಗರ ಚೌಡಯ್ಯ ಅಂತ ಒಬ್ರು ಶರಣರು ಬರ್ತಾರೆ, ಬಹಳ ಅದ್ಭುತವಾದ ಮಾತು ಹೇಳ್ತಾರೆ.
ಹೌದು. ಹ್ಮ್
ಅಡವಿಯೊಳಗ ಅರಸುವಡೆ ಸಿಡಿಗಂಟಿ ತಾನಲ್ಲ, ಮಡುವಿನೊಳಗ ಅರಸುವಡೆ ಮತ್ಸ್ಯ ಮಂಡೂಕವಲ್ಲ, ತಪಂಬಡುವಡೆ ವೇಷಕ್ಕೆ ವೇಳೆ ಇಲ್ಲ, ತನುವ ದಂಡಿಸುವಡೆ ಕೊಡುವ ಸಾಲಿಗನಲ್ಲ, ಅಷ್ಟ ತನುವಿನೊಳಗೆ ಉದುಗಿರ್ಪ ಲಿಂಗವನು ನಿಲುಕಿಯೇ ಕಂಡ ಅಂಬಿಗರ ಚೌಡಯ್ಯ. ಅಷ್ಟತನು ನಮ್ ದೇಹದಲ್ಲೇ ಪರಮಾತ್ಮ ಇದ್ದಾನೆ.
ಹಾ
ಅದು ಸಾಮಾನ್ಯವಾಗಿ ನಮ್ಮ ಭಾರತೀಯರ ಪದ್ಧತಿ ಗೊತ್ತಿದೆ, ಕಾಡಿಗೆ ಹೋಗುವಂಥದ್ದು. ಅಡವಿಯಲ್ಲಿ ಹುಡ್ಕಾಡೋದಕ್ಕೆ ಅವನೇನ್ ಸಿಡಿಗಂಟಿ ಅಲ್ಲಪ್ಪ, ಯಾವ್ದೋ ಬಳ್ಳಿ ಅಥವಾ ಔಷಧಿ ಸಸ್ಯ ಅದನ್ನ ಹುಡ್ಕೊಂಡು ಅಡವಿಗೆ ಹೋಗ್ಬೋದು ನೀನು.
ಹ್ಮ್
ದೇವ್ರನ್ನ ಹುಡ್ಕೊಂಡು ಅಡವಿಗೆ ಹೋಗ್ಬೇಕಾಗಿಲ್ಲ. ಅದ್ರ ಅರ್ಥ ಅಡವಿಗೆ ಹೋದವರೆಲ್ಲ ಸುಮ್ ಸುಮ್ನೆ ಹೋಗಿಲ್ಲ, ಅವರು ಅಡವಿಯಲ್ಲಿ ಶಾಂತತೆಯನ್ನು ಅರಸ್ಕೊಂಡು ಧ್ಯಾನಕ್ಕೋಸ್ಕರ ಅಂತ ಹೋದ್ರು.
ಹೌದು.
12ನೇ ಶತಮಾನದಲ್ಲಿ ಶರಣರು ಹುಟ್ಟಿ ಬಂದದರ ಹಿನ್ನೆಲೆ ಇಡೀ ಜಗತ್ತಿನಲ್ಲಿ ಒಂದು ಹೊಸ ಬದಲಾವಣೆ ಆಗೋದಕ್ಕೆ ಸಿದ್ಧತೆ ಮಾಡ್ತವೆ ಸೃಷ್ಟಿ.
ಹ್ಮ್ ಹಾ
ಅಂದ್ರೆ ಮುಂದೆ ವಿಜ್ಞಾನ ಯುಗ ಬರ್ತದೆ, ಕೈಗಾರಿಕಾ ಕ್ರಾಂತಿ ಆಗತ್ತೆ, ಆಮೇಲೆ ಈ ಸಂಶೋಧನೆಗಳು, ಪ್ರಪಂಚ ನೋಡುವ ದೃಷ್ಟಿಕೋನ ಎಲ್ಲವೂ ಬದಲಾವಣೆ ಆಯ್ತು.
ಹ್ಮ್
12ನೇ ಶತಮಾನದಲ್ಲಿ ಶರಣರು ಹುಟ್ಟಿ ಬಂದ್ರು.
ಹ್ಮ್
13, 14ನೇ ಶತಮಾನದಲ್ಲೆಲ್ಲ ಪ್ರಪಂಚದಲ್ಲಿ ಸಂಶೋಧನೆಗಳು ಶುರುವಾದವು. ಅಂದ್ರೆ ಹೊಸ ಹೊಸ ಜಲಮಾರ್ಗಗಳನ್ನು ಕಂಡುಹಿಡಿಯೋದು ಅದೆಲ್ಲ ಶುರುವಾಯ್ತು.
ಹೌದು.
ಅದಕ್ಕೆ ಇವಾಗ ನೀವು ಪರಮಾತ್ಮ ಹುಡ್ಕೊಂಡು ಅಡವಿಗೆ ಹೋದ್ರೆ ಪ್ರಯೋಜನ ಇಲ್ಲ. ತೀರ್ಥಕ್ಷೇತ್ರಗಳಿಗೆ ಹೋದ್ರೆ ಎಲ್ಲಾ ತೀರ್ಥಕ್ಷೇತ್ರಗಳಲ್ಲೂ ಗದ್ದಲನೆ, ಜನ ನಿಬಿಡ ಆಗೋಗ್ಬಿಟ್ಟಿದೆ ಎಲ್ಲ ಕಡೆನು.
ಹ್ಮ್ ಹೌದು. ಹ್ಮ್
ಮತ್ತೆ ಪರಿಸರ ನಾಶ ಆಗಿದೆ. ಆವಾಗ ಶರಣರು ಒಂದ್ ಮಾತು ಹೇಳ್ತಾ ಇದ್ರು, ಭಕ್ತರ ಮನೆಗಳೇ ಮಠಂಗಳಯ್ಯ, ಭಕ್ತನ ಅಂಗಣವೇ ವಾರಣಾಸಿ, ಭಕ್ತನಿದ್ದುದೇ ಅವಿಮುಕ್ತ ಕ್ಷೇತ್ರ ಅಂತ ಹೇಳ್ತಾ ಇದ್ರು.
ಹ್ಮ್
ಅಂದ್ರೆ ನಿಮ್ಮ ನಿಮ್ಮ ಮನೆಗಳನ್ನೇ ಮಂತ್ರಾಲಯಗಳನ್ನ ಮಾಡ್ಕೋಬೇಕೀಗ.
ಹ್ಮ್
ಅದಾಗ ನಾವು ಚಿಕ್ಕವರಿದ್ದಾಗ ಒಂದ್ ಸಿನಿಮಾ ಹಾಡ್ ಬರ್ತಾ ಇತ್ತು, ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ದೇವಾಲಯ. ಹಾ
ಅಂದ್ರೆ ಹಾಗೆ ನೀವು ಮಾಡ್ಕೊಳ್ಳೇಬೇಕು, ಇವಾಗ ಅನಿವಾರ್ಯ ಆಗಿದೆ. ಅದಕ್ಕೆ ನಾವು ಈ ನಿಸರ್ಗ ಜ್ಞಾನಾಮೃತದಲ್ಲಿ ಮಾರ್ಗದರ್ಶನ ಪಡ್ಕೋಬೇಕು.
ಹ್ಮ್ ಅದ್ರ ಜೊತೆಗೆ ಬಸವಣ್ಣನವರು ಹೇಳಿದ್ರು, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ.
ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ.
ಹ್ಮ್ ಹೌದು.
ಅದ್ಭುತವಾದ ಉಳ್ಳವರು ಶಿವಾಲಯ ಮಾಡುವರು. ಹೌದು, ನಮ್ ದೇಹನೇ ದೇವಾಲಯ ಮಾಡ್ಕೊಳ್ಬೇಕು ಅಂತ ಪ್ರಸಂಗ ಬಂದಿದೆ ಇವಾಗ.
ಹ್ಮ್
ಅದಕ್ಕೆ ಅಡವಿಯಲ್ಲಿ ಅರಸಕ್ ಹೋಗ್ಬೇಡಿ, ಮಡುವಿನೊಳಗ ಅರಸುವಡೆ ಮತ್ಸ್ಯ ಮಂಡೂಕವಲ್ಲ. ಅಂದ್ರೆ ನಾನು ನದಿಲಿ ಮುಳುಗ್ಬಿಟ್ಟು, ನದಿಲಿ ಮುಳುಗ ಅದೊಂದು ಪ್ರಾಣಾಯಾಮ ಪದ್ಧತಿ, ಮೂಗಿಡ್ಕೊಂಡ್ಬಿಟ್ಟು ಮುಳುಗಿ ಕುಂಭಕ ಮಾಡ್ತಾ ಇದ್ರು.
ಹಾ ಹಾ
ಅದರಿಂದ ಶ್ವಾಸಕೋಶದ ಸಾಮರ್ಥ್ಯವನ್ನು ಹೆಚ್ಚು ಮಾಡ್ಕೊಳ್ಳೋದು, ಹೃದಯದ ಸಾಮರ್ಥ್ಯವನ್ನ ಹೆಚ್ಚು ಮಾಡ್ಕೊಳ್ಳೋದು ಇವಾಗ ಅಗತ್ಯ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಎಷ್ಟೋ ನದಿಗಳಲ್ಲಿ ಮುಳುಗಿದ್ರೆ ಆರೋಗ್ಯ ಚೆನ್ನಾಗಾಗಲ್ಲ. ಆದ್ರಿಂದ ಮನೆಯಲ್ಲೇ ಕುಂಭಕ ಪ್ರಾಕ್ಟೀಸ್ ಮಾಡಿ, ಮನೆಯಲ್ಲೇ ಯೋಗ ಪ್ರಾಕ್ಟೀಸ್ ಮಾಡಿ.
ಹ್ಮ್
ತಪಂಬಡುವಡೆ ವೇಷಕ್ಕೆ ವೇಳೆ ಇಲ್ಲ. ಅಂದ್ರೆ ಈಗ ತಪಸ್ಸು ಅಂದ್ರೆ ಹುತ್ತ ಬೆಳೆಸ್ಕೊಂಡು ಮಾಡ್ತಾ ಇದ್ರು, ಊಟ ಇಲ್ಲದೆ ನಿದ್ದೆ.
ಹ್ಮ್ ಹ್ಮ್ ಹ್ಮ್
ಈಗ ನಮಗೆ ಅಷ್ಟು ಪ್ರಾಣಶಕ್ತಿ ಇಲ್ಲ, ಅಷ್ಟು ಗಟ್ಟಿ ಇಲ್ಲ, ಅದ್ರ ಅಗತ್ಯವೂ ಇಲ್ಲ. ಆಮೇಲೆ ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ. ಅಂದ್ರೆ ಈ ಶಿರಸಾಸನದಲ್ಲಿ ಒಂಟ್ಕಾಲಲ್ಲಿ ನಿಂತು ತಪಸ್ ಮಾಡೋದು ಇದು ಯಾವುದು ಬೇಡಪ್ಪ.
ಹ್ಮ್ ಹ್ಮ್
ಅದು ಶರಣರು ಹೇಳ್ತಕ್ಕಂಥದ್ದು, ನಿನ್ನ ನೀನ್ ಪರಿವರ್ತನೆ ಮಾಡ್ಕೋ.
ಹ್ಮ್
ಹೇಗೆ? ಸದ್ಗುಣಗಳನ್ನು ಮೊದಲು ಬೆಳೆಸ್ಕೊ. ಎಲ್ಲಾ ಪ್ರವಾದಿಗಳು ಎಲ್ಲಾ ಗುರುಗಳು ಹೇಳ್ಕೊಡೋದು ಇದನ್ನೇ.
ಹ್ಮ್.
ಸದ್ಗುಣಗಳನ್ನ ಚೆನ್ನಾಗಿ ಬೆಳೆಸ್ಕೊಂಡ್ರೆ ದೇವರು ತಾನೇ ಪ್ರತ್ಯಕ್ಷ ಆಗ್ತಾನೆ. ದೇವ್ರ ಹುಡ್ಕೊಂಡು ನೀವು ಹೋಗ್ಬೇಕಾಗಿಲ್ಲ, ನಿಮ್ಮನ್ನ ಹುಡ್ಕೊಂಡು ದೇವ್ರು ಬರ್ತಾನೆ. ಗುರು ರೂಪದಲ್ಲಿ ಅಥವಾ ಮಹಾತ್ಮರ ರೂಪದಲ್ಲಿ ಪರಮಾತ್ಮನೇ ಹುಡ್ಕೊಂಡ್ ಬರ್ಬೋದು.
ಹ್ಮ್
ಹಾಗೆ ನೀವೆಲ್ಲ ತಯಾರಾಗ್ಬೇಕೆ ಹೊರತು ನೀವು ಹೊರಗಡೆ ಹುಡ್ಕೊಂಡು ಹೋದ್ರೆ ಎಲ್ಲೂ ಸಿಗಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ಹುಡುಕ್ಬೇಕು ಅಂತಂದ್ರೆ ನಮ್ಮಲ್ಲಿ ಆ ಶಕ್ತಿಯ ಕೇಂದ್ರಗಳು ಅಂತಿದಾವೆ.
ಹ್ಮ್
ಶರೀಫ್ ಅಜ್ಜ ಒಂದು ಹಾಡು ಬಹಳ ಪ್ರಸಿದ್ಧವಾದ ಹಾಡಿದೆ, ಗೊತ್ತಿರ್ಬೇಕು ನಿಮಗೆಲ್ಲ.
ಹ್ಮ್ ಹೌದು.
ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ.
ಗುಡಿಯ ನೋಡಿರಣ್ಣ ದೇಹದ. ಹೌದು. ಹ್ಮ್ ಹ್ಮ್
ಅದ್ರಲ್ಲಿ ಒಂದ್ ಮಾತು ಹೇಳ್ತಾರೆ, 6-3 ಕಟ್ಟಿ ಮೇಲಕ್ಕೆ ಏರಿದವನೇ ಗಟ್ಟಿ.
ಏರಿದವನು. ಹ್ಮ್
6-3 ಕಟ್ಟೋದು ಅಂದ್ರೆ ಈ ನವದ್ವಾರಗಳನ್ನ ನಿಯಂತ್ರಣ ಮಾಡೋದು, ಎಷ್ಟು ತಿನ್ಬೇಕು ಅಷ್ಟೇ.
ಹ್ಮ್
ಅದ್ರ ಅರ್ಥ ತಿನ್ನೋದು ಬೇಡ, ನೋಡೋದು ಬೇಡ ಅಂತಲ್ಲ, ಅದನ್ನ ನಾವು ನಿಯಂತ್ರಣ ಮಾಡ್ಬೇಕು ಅಂತ, ಮಿತಿ ಇರ್ಬೇಕು ಅಂತ ಹೇಳ್ಬಿಟ್ಟು ಅದನ್ನ ಯಾರು ಮೇಲಕ್ಕೇರ್ತಾರಲ್ಲ ಅವನೇ ಗಟ್ಟಿ.
ಹ್ಮ್ ಹ್ಮ್ ಎಲ್ಲದಕ್ಕೂ ಒಂದು ಮಿತಿ ಅನ್ನೋದಿರುತ್ತೆ. ಹ್ಮ್ ಹ್ಮ್
ಮೇಲಕ್ಕೇರೋದು ಅಂದ್ರೆ ಏನು, ಅಲ್ಲಿ ಯಾವ ಸುಖ ಸಿಗುತ್ತೆ?
ಹ್ಮ್
ಪ್ರಭುದೇವರು ಹೇಳ್ತಾರೆ, ನಾಭಿ ಕಮಲದಿಂದ ಮೇಲೆ ಷಡಂಗುಲವನ್ನು ಒತ್ತಿದಡೆ ಕಣ್ಣಿಲ್ಲದೆ ಕಾಣಬಹುದು ಲಿಂಗ ಪ್ರಕಾಶವ, ಕಿವಿ ಇಲ್ಲದೆ ಕೇಳಬಹುದು ಮಹಾನಾದ ಸುನಾದವ, ಕಂಡು ಕೇಳಿದ ಬಳಿಕ ಮನ ನಂಬದಿರ್ದಡೆ ಮಕ್ಕಳಾಟಿಕೆ ತಪ್ಪದು ಗುಹೇಶ್ವರ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
<laughs> ಅಂದ್ರೆ ನಮ್ಮಲ್ಲಿ ಈ ನಾಭಿಯಿಂದ ಮೇಲೆ ಹೃದಯ ಭಾಗ ಇದೆ, ಆರಂಗುಲದಲ್ಲಿ ಷಡಂಗುಲದಲ್ಲಿ ಒತ್ತಿ ನೋಡಿದರೆ, ನಾವು ಗಟ್ಟಿಯಾಗಿ ಪ್ರಾಣಶಕ್ತಿಯನ್ನು ಅಲ್ಲಿಗೆ ಏರಿಸಿದ್ರೆ ಕಣ್ಣಿಲ್ಲದೆ ಕಾಣಬಹುದು ಲಿಂಗ ಪ್ರಕಾಶ, ಅಂದ್ರೆ ಒಳಗಣ್ಣಿನಿಂದ ಕಾಣುವಂಥದ್ದು.
ಹ್ಮ್ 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 ಹೌದು.
ಕಿವಿ ಇಲ್ಲದೆ ಕೇಳಬಹುದು ಮಹಾನಾದ ಸುನಾದವ. ಕಿವಿ ಇಲ್ಲದೆ ಕೇಳಬಹುದು, ಕಣ್ಣಿಲ್ಲದೆ ಕಾಣಬಹುದು, ಕಂಡು ಕೇಳಿದ ಬಳಿಕ ಮನ ನಂಬದಿರ್ದಡೆ.
ಹ್ಮ್
ಅದು ಕೆಲವ್ರು ಏನ್ ಅನ್ಕೊಂಡ್ಬಿಡ್ತಾರೆ, ಅವ್ರಿಗೆ ಯಾವ್ದೋ ಪುಣ್ಯದ ವಶಾತ್ ಅಥವಾ ಯಾವ್ದೋ ಜನ್ಮದ ಸಾಧನೆಯ ಫಲದಿಂದ ಅವ್ರಿಗೆ ಇವೆಲ್ಲ ಕಾಣಿಸಕ್ ಶುರು ಆಗ್ತವೆ.
ಹ್ಮ್
ಅವ್ರಿಗೆ ಭಯ ಆಗ್ಬಿಡುತ್ತೆ, ಅಯ್ಯೋ ಇದು ಭ್ರಮೆ ಏನೋ ಅಂತೇಳಿ ನಂಬಿಕೆ ಬರಲ್ಲ ಅವ್ರಿಗೆ.
ಆಹಾ.
ಆವಾಗ ಮಕ್ಕಳ ಆಟಿಕೆ ತಪ್ಪದು. ಈ ಸಂಸಾರದ ಆಟವನ್ನ ಪ್ರಭುದೇವರು ಮಕ್ಕಳ ಆಟಿಕೆ ಅಂತ ಕರೀತಾರೆ.
ಹಾ. ಹ್ಮ್ ಹ್ಮ್ ಅದೇ.
ನೋಡಿ ಎಂತ ಅದ್ಭುತ. ಅವ್ರ ದೃಷ್ಟಿಗೆ ಅದು ಮಕ್ಕಳ ಆಟಿಕೆ.
ಹ್ಮ್ ಹ್ಮ್ ಹ್ಮ್
ಅವಂಗೆ ಮಣ್ಣಿನ ಮನೆ ಮಾಡಿ ಮಾಡಿ ಕಟ್ಟಿ ಅದನ್ನ ಮುಗಿಸ್ಬಿಡ್ತಾರೆ ಊಟಕ್ಕೆ ಹೋಗುವಾಗ.
ಹೌದು. ಹ್ಮ್ ಹ್ಮ್
ಇಲ್ಲಿ ನೀವು ಮನೆ ಕಟ್ಟಿ ಗೃಹ ಪ್ರವೇಶ ಕರಿತಿರ್ತ ಹಾಗೆ ಮಕ್ಕಳ ಆಟಿಕೆ ತಪ್ಪದು ಅಂದ್ರೆ ಪರಮಾತ್ಮನ ಒಳಗಡೆ ಹರಿದೆ ಹೋದ್ರೆ.
ಹಾ. ಹ್ಮ್
ಇಂತಹ ಸಂದರ್ಭದಲ್ಲಿ ನಾವು ಈ ಚಕ್ರಗಳ ಬಗ್ಗೆ ತಿಳ್ಕೊಬೇಕು. ಚಕ್ರಗಳು ಅಂತ ಇರ್ತಾವ ನಮ್ಮ ಶರೀರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅದಕ್ಕೆ ನಾನು ಉದಾಹರಣೆ ಕೊಡ್ತಿರ್ತೀನಿ.
ಹಾ.
ಒಬ್ಬ ಒಳ್ಳೆ ಮನೆ ಕಟ್ಟಿಸ್ತಾ ಇದ್ದಾನೆ ಅಂದ್ರೆ ಅಲ್ಲಿ ಏನೇನ್ ಇರ್ಬೇಕು ಅವನಿಗೆ? ಸುಸಜ್ಜಿತವಾದ ಮನೆ, ಸೊಫಿಸ್ಟಿಕೇಟೆಡ್ ಎಲ್ಲಾ ವ್ಯವಸ್ಥೆಗಳು ಇರ್ಬೇಕು ಅಂತಂದ್ರೆ ಏನಿರ್ಬೇಕು?
ಇರ್ಬೇಕು ಅಂತ.
ಹಾಲ್ ಇರ್ಬೇಕು, ಬೆಡ್ರೂಮ್ ಇರ್ಬೇಕು, ಕಿಚನ್ ಇರ್ಬೇಕು, ಮತ್ತು ವಾಶ್ರೂಮ್, ಬಾತ್ರೂಮ್ ಎಲ್ಲ ಇರ್ಬೇಕು.
ಹ್ಮ್ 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 ಹೌದು.
ಆಮೇಲೆ ಪೂಜಾ ಕೋಣೆನೂ ಬೇಕಲ್ಲ. ಇವೆಲ್ಲವೂ ಇದ್ರೆ ಅದು ಒಂದ್ ಒಳ್ಳೆ ಮನೆ.
ಹ್ಮ್
ನಮ್ಮ ಶರೀರವನ್ನ ಪರಮಾತ್ಮ ತಾಯಿ ಗರ್ಭದಲ್ಲಿ ಇದ್ದಾಗ್ಲೇ 9 ತಿಂಗಳಲ್ಲಿ ಅಂತ ಒಂದು ಅದ್ಭುತವಾದ ಮನೆ ಕಟ್ಬಿಟ್ಟಿದ್ದಾನೆ.
ಹ್ಮ್
ಅದ್ಭುತವಾದ ಮನೆ ಅದು. ಅದು ನಮ್ಮನೆ ಓಡಾಡೋದಿಲ್ಲ, ನಾವು ಕಟ್ಟಿದ ಮನೆ ಓಡಾಡಂಗಿಲ್ಲ.
ಹ್ಮ್ ಹ್ಮ್
ಪರಮಾತ್ಮ ಕಟ್ಟಿದ ಮನೆ ಇದೆಯಲ್ಲ, ಅದು ಓಡಾಡುತ್ತೆ, ವಿಚಾರ ಮಾಡುತ್ತೆ, ಕಡೆಗೆ ಮನೆ ಹೋಗಿ ದೇವಾಲಯ ಆಗ್ಬಿಡುತ್ತೆ.
ಹೌದು.
ಅಂತ ಅದ್ಭುತ ದೇಹ ನಮ್ದು. ಅಲ್ಲಿ ಆಧಾರ ಸ್ವಾಧಿಷ್ಠಾನ ಏನಿದಾವಲ್ಲ ಅವು ವಾಶ್ರೂಮ್ ಇದ್ದಂಗೆ.
ಹ್ಮ್
ಮಣಿಪೂರಕ ಅಂತಾರಲ್ಲ, ಹೊಕ್ಕಳ ನಾಭಿ, ಅದು ಅಡಿಗೆ ಮನೆ ಇದ್ದಾಗೆ.
ಹ್ಮ್ ಹ್ಮ್ ಹ್ಮ್
ಹೊಟ್ಟೆಲೆ ತಾನೇ ಅಡಿಗೆ ಆಗೋದು, ನಾವೆಲ್ಲ ಎಲ್ಲದನ್ನೂ ಹಾಕ್ಬಿಡ್ತೀವಿ, ಅದು ರಕ್ತ ಮಾಡುತ್ತೆ, ಶಕ್ತಿ ಮಾಡುತ್ತೆ.
ಹೌದು. ಹ್ಮ್ ಹ್ಮ್
ಎಂತ ಅದ್ಭುತ ನೋಡಿ ಹೊಟ್ಟೆ. ಸಾಮಾನ್ಯವಾಗಿ ಇವಾಗ ನಮ್ಮ ಜೀವನ ಪದ್ಧತಿ ಏನಾಗಿದೆ ಅಂದ್ರೆ, ಬರೀ ಮೂರ್ ಕಡೆ ಅಷ್ಟೇ ಓಡಾಡ್ತೀವಿ ನಾವು ಶಕ್ತಿ.
ಹೌದು.
ಅಡಿಗೆ ಮನೆ, ಕಿಚನ್, ಬಾತ್ರೂಮು, ವಾಶ್ರೂಮು ಇಷ್ಟೇ ಆಗೋಗ್ಬಿಟ್ಟಿದೆ.
ಹ್ಮ್
ಸ್ವಲ್ಪ ಮೇಲ್ಗಡೆ ಬರ್ಬೇಕು ಅಂದ್ರೆ ದೇವ್ರ ಮನೆಗೂ ಬರ್ಬೇಕು.
ಹ್ಮ್
ಹೃದಯ ಇದೆಯಲ್ಲ, ಇದು ದೇವ್ರ ಮನೆ ಇದ್ದ ಹಾಗೆ.
ಹೌದು. ಹ್ಮ್
ಈ ವಿಶುದ್ಧಿ ಚಕ್ರ ಇದೆಯಲ್ಲ, ಕಂಠಸ್ಥಾನ ಇದೆಯಲ್ಲ, ಅದು ಬೆಡ್ರೂಮ್ ಇದ್ದಂಗೆ, ಇದು ಹಾಲ್ ಇದ್ದಂಗೆ ಆಜ್ಞಾ ಚಕ್ರ.
ಹ್ಮ್
ಮತ್ತೆ ಮುಂದೆ ಸಹಸ್ರಾರ ಅಂತ ಹೇಳ್ತಾರೆ.
ಓಹೋ.
ನೆತ್ತಿಯಲ್ಲಿ ಬ್ರಹ್ಮರಂಧ್ರ ಅಂತ ಕರೀತಾರೆ.
ಹ್ಮ್
ಸಹಸ್ರ ಕಮಲ ದಳ ಇದೆ ಅಲ್ಲಿ. ಪಿಟ್ಯುಟರಿ ಮತ್ತು ಪೀನಿಯಲ್ ಗ್ಲ್ಯಾಂಡ್ ಅಂತ ಇದಾವೆ ಅಂತ ಈಗ ವಿಜ್ಞಾನ ಕೂಡ ಹೇಳ್ತಾ ಇದೆ.
ಹ್ಮ್ ಹೌದು.
ಅದೆಲ್ಲ ಸಂತೋಷದ ಕೇಂದ್ರಗಳಿವು, ಪವರ್ ಸೆಂಟರ್ಸ್ ಅಂತಾನೂ ಕರಿಬಹುದು, ಶಕ್ತಿಯ ಕೇಂದ್ರಗಳು.
ಹ್ಮ್ ಹ್ಮ್
ಅದಕ್ಕೆ ಯಾಕೆ ನಾವು ಬದಲಾವಣೆ ಆಗ್ಬೇಕಪ್ಪ ಅಂದ್ರೆ, ಯಾರೋ ಗುರು ಹಿರಿಯರು ಹೇಳ್ತಾರೆ ಅಂತ ಬದಲಾವಣೆ ಆಗೋದಲ್ಲ.
ಹ್ಮ್
ನಾವು ಕೊನೆಗಾಲದಲ್ಲಿ ಅಥವಾ ವಯಸ್ಸಾದ್ಮೇಲೆ ಪಶ್ಚಾತ್ತಾಪ ಪಡಬಾರ್ದು.
ಹ್ಮ್
ಅಯ್ಯೋ ನಾನು ಎಂತ ಕೆಲಸ ಮಾಡಿದೆ, ನಾನು ರೋಗಿ ಆಗ್ಬಿಟ್ನಲ್ಲ, ನಾನು ಅರ್ಥನೇ ಮಾಡ್ಕೊಳ್ಳಿಲ್ವ ಜೀವನನ ಅಂತ ಎಷ್ಟೋ ಜನ ಆಮೇಲೆ ಮರಗ್ತಾರೆ.
ಹ್ಮ್
ಆವಾಗ ಬದಲಾವಣೆ ಮಾಡ್ಕೊಳಕ್ ಸಮಯ ಇರಲ್ಲ.
ಹಾ
ಬದಲಾವಣೆ ಆಗ್ಬೇಕು ಅಂದ್ರೆ ಯೋಗ ಪದ್ಧತಿನಲ್ಲಿ ಇದೆಲ್ಲ ಹೇಳ್ಕೊಡ್ತಾರೆ. ಅಂದ್ರೆ ಮುಂದುವರೆದ ಯೋಗ ಪದ್ಧತಿನಲ್ಲಿ ಪ್ರಾರಂಭಾವಸ್ಥೆಯಲ್ಲಿ ನಮಗೆ ಆಸನ, ಪ್ರಾಣಾಯಾಮ ಇಷ್ಟೇ ಹೇಳ್ಕೊಡ್ತಾರೆ.
ಹಾ ಹಾ ಹ್ಮ್
ಮುಂದೆ ಧ್ಯಾನ ಮಾಡ್ತಾ ಮಾಡ್ತಾ ಆ ಶಕ್ತಿ ಮೇಲೆ ಇರ್ತಕ್ಕಂಥದ್ದನ್ನ ಪ್ರತಿಯೊಬ್ರು ಅನುಭವಿಸ್ಬೋದು.
ಹ್ಮ್ ಓ
ಅದಕ್ಕೆ ನಮ್ಮ ದೈನಂದಿನ ಕ್ರಮಗಳು ಅಂದ್ರೆ ಬರೇ ದುಡಿಯೋದು ದುಡಿಯೋದು ದುಡಿಯೋದು, ಹಣ ಗಳಿಸೋದು, ಇಷ್ಟಕ್ಕೆ ನಮ್ಮ ಸಮಯ ಮುಗಿಸ್ಬಾರ್ದು.
ಹ್ಮ್ ಹ್ಮ್
ನಮ್ಮ ಆತ್ಮೋದ್ಧಾರಕ್ಕಾಗಿ, ಆತ್ಮಾನಂದವನ್ನು ಪಡೆಯುವುದಕ್ಕಾಗಿ ಸ್ವಲ್ಪ ಸಮಯವನ್ನ ನಾವು ಇಟ್ಕೊಳ್ಬೇಕು.
ಹ್ಮ್ ಹ್ಮ್
ಎಲ್ರಿಗೂ ಏನ್ ಹೇಳ್ತೀನಿ, ಮಲಗೋದಕ್ ಮುಂಚೆ 1 ಗಂಟೆ ಯಾರಿಗೆ ಆಸಕ್ತಿ ಇದೆಯೋ, ನಾವು ಅಂತರ್ಮುಖಿಗಳಾಗ್ಬೇಕು, ಆನಂದ ಪಡ್ಬೇಕು ಅಂತ ಯಾರಿಗೆ ಅಪೇಕ್ಷೆ ಇದೆಯೋ, ಅಥವಾ ಇನ್ನು ಕೆಲವರು ವಯಸ್ಸಾದವರು ಇರ್ತಾರೆ, ನಮ್ಮ ಹಿರಿಯ ಜೀವಗಳು, ಅವರು ತುಂಬಾ ತಾಪ ಪಡ್ತಿರ್ತಾರೆ, ನಿದ್ದೆ ಬರಲ್ಲ ನಿದ್ದೆ ಬರಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ನಿದ್ದೆ ಬರದೆ ಹೋದ್ರೆ ಬಹಳ ಸಂತೋಷ ಪಡಿ. ಯಾಕೆ? ಆ ಸಮಯವನ್ನ ಓದೋದಕ್ ಬಳಸ್ಕೊಳ್ಳಿ, ಧ್ಯಾನ ಮಾಡಕ್ ಬಳಸ್ಕೊಳ್ಳಿ, ಪ್ರಾಣಾಯಾಮಕ್ ಬಳಸ್ಕೊಳ್ಳಿ.
ಹ್ಮ್
ಧ್ಯಾನದ ಮೊದಲನೇ ಮೆಟ್ಲು ಅಂದ್ರೆ ಪ್ರಾಣಾಯಾಮ. ನೀವು ಮುಂದುವರೆದ ಗುರುಗಳಿಂದ ಪ್ರಾಣಾಯಾಮ ಪದ್ಧತಿಯನ್ನ ತಿಳ್ಕೊಂಡು ಆ ಪ್ರಾಣಾಯಾಮ ದಾರಿಯಲ್ಲಿ ನಡೀತಾ ನಡೀತಾ ಹೋದ್ರೆ ಈ ಚಕ್ರಗಳ ಅನುಭವನೂ ಬರ್ತದೆ.
ಹ್ಮ್
ಜೊತೆಗೆ ನಮ್ಮ ಈ ಪ್ರಾಣಶಕ್ತಿಯನ್ನ ಊರ್ಧ್ವಮುಖ ಮಾಡುವಂತ ಶಕ್ತಿ ಕೂಡ ಬರ್ತದೆ. ಅದಕ್ಕೋಸ್ಕರವಾಗಿ ನಾವು ಈ ಪ್ರಾಣಾಯಾಮ ಪದ್ಧತಿಯನ್ನ ಕಲ್ತ್ಕೊಳ್ಳೇಬೇಕು ಪ್ರತಿಯೊಬ್ರು.
ಹ್ಮ್
ಅದನ್ನು ಕಲ್ತ್ಕೊಂಡು ನಮ್ಮ ಆನಂದದ ಮಾರ್ಗವನ್ನ ಕಂಡ್ಕೋಬೇಕು.
ಕೇಳಿದ್ರಲ್ಲ ಕೇಳುಗರೆ, ಪ್ರಾಣಾಯಾಮದ ಮುಖಾಂತರ ನಾವು ಆನಂದವನ್ನ ಪಡೆದುಕೊಳ್ಳುವ ಮಾರ್ಗವನ್ನ ಕಂಡುಕೊಳ್ಬೇಕು, ಸದ್ಗುಣಗಳನ್ನ ಬೆಳೆಸ್ಕೊಳ್ಬೇಕು, ದೇವರು ಪ್ರತ್ಯಕ್ಷನಾಗ್ತಾನ ಇದರ್ಲಿಂದ ಅಂತ ಹೇಳಿ ಸಾಕಷ್ಟು ವಿಚಾರಗಳನ್ನ ಸ್ವಾಮೀಜಿಯವರು ಇವತ್ತು ನಮ್ಗೆ ತಿಳಿಸಿದ್ರು. ಇವತ್ತು ನಾವು 48ನೇ ಸಂಚಿಕೆಗೆ ಸರಿಯಾಗಿ ಉತ್ತರಿಸಿ ಬಹುಮಾನವನ್ನ ಗಳಿಸಿದವರು ಯಾರು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಇವತ್ತಿನ ಸಂಚಿಕೆಯ ಪ್ರಶ್ನೆ.
ಈ ಸಂಚಿಕೆಯ ಪ್ರಶ್ನೆ, ದೇಹದಲ್ಲಿರುವ 6 ಚಕ್ರಗಳ ಹೆಸರುಗಳನ್ನ ಬರೆದು ತಿಳಿಸಿ. ಪ್ರಶ್ನೆ ಮತ್ತೊಮ್ಮೆ, ದೇಹದಲ್ಲಿರುವ 6 ಚಕ್ರಗಳ ಹೆಸರುಗಳನ್ನ ಬರೆದು ತಿಳಿಸಿ.
ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, ಮನಗುಂಡಿ, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ 1, ಪಿನ್ಕೋಡ್ ನಂಬರ್ 580007. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ 8073979683.
ಕೇಳುಗರೆ, 48ನೇ ಸಂಚಿಕೆಯಲ್ಲಿ ಕೇಳಲಾದ ಪ್ರಶ್ನೆ ಹೀಗಿತ್ತು: ಮಹಾದೇವಿ ಅಕ್ಕನ ತಾಯಿ ತಂದೆಯರ ಹೆಸರೇನು? ಉತ್ತರ, ತಂದೆ ಓಂಕಾರ ಶೆಟ್ಟಿ, ತಾಯಿ ಲಿಂಗಮ್ಮ. ಸರಿಯಾಗಿ ಉತ್ತರಿಸಿ ವಿಜೇತರಾದವರ ಹೆಸರುಗಳು ಹೀಗಿವೆ. ಪ್ರಥಮ ವಿಜೇತರು ಪರಮೇಶ್ವರ್ ಬಡಿಗೇರ್, ಬಡಿಗೇರ್ ಓಣಿ, ಗೋಪನಕೊಪ್ಪ, ಹುಬ್ಬಳ್ಳಿ. ದ್ವಿತೀಯ ವಿಜೇತರು ಶ್ರೀಕಾಂತ್ ಭಟ್, ಲಕ್ಷ್ಮೀ ಲೇಔಟ್, ಜಯನಗರ, ದಾವಣಗೆರೆ. ತೃತೀಯ ವಿಜೇತರು ಡಾಕ್ಟರ್ ಪೂರ್ಣಿಮಾ ಡಿ ಪಾವಸ್ಕರ್, ದಾಂಡೇಲಿ, ಉತ್ತರ ಕನ್ನಡ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಕೇಳುಗರೆ, ಮುಂದಿನ ವಾರ 49ನೇ ಸಂಚಿಕೆಯಲ್ಲಿ ಕೇಳಲಾದ ಪ್ರಶ್ನೆಗೆ ಉತ್ತರಿಸಿ ವಿಜೇತರಾದವರ ಹೆಸರುಗಳನ್ನ ತಿಳಿಸಲಾಗುವುದು.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಪ್ರಣವ ಪ್ರಕೃತಿ ಸೌಖ್ಯನು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ಯ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವ ಪ್ರಕೃತಿ ಸೌಖ್ಯನು.
ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ,
ಸಂಕಲನ ತ್ರಿವೇಣಿ ಬೆಟಗೇರಿ.
ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
9448100282 ಮತ್ತು
8073979683.
ಹೆಚ್ಚಿನ ಜ್ಞಾನಕ್ಕಾಗಿ Managundi ಆರೋಗ್ಯಶ್ರೀ ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.